ನಮಸ್ಕಾರ ಸ್ನೇಹಿತರೆ, ನೋಡ್ತಿದ್ದೀರಲ್ಲ ವಡೆ ಎಷ್ಟು ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಬಂದಿದೆ ಅಂತ. ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿತ್ತು. ಮೊದಲು ಏನು ಮಾಡಬೇಕಪ್ಪ ಅಂತಂದರೆ, ಸ್ವಲ್ಪ ಕಡಲೆಬೇಳೆಯನ್ನು ತಗೊಂಡು ನಿಮ್ಗೆ ಎಷ್ಟು ಮಾಡ್ಕೋಬೇಕು ಅವಶ್ಯಕತೆ ಇದೆ ಅಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಂಡು ನೆನೆ ಹಾಕ್ಕೋಬೇಕು. 6 ಅವರ್ಸ್ ನೆನೆಸ್ಬೇಕು. 6 ಅವರ್ಸ್ ನೆಂದಾದಮೇಲೆ ಕಡಲೆಬೇಳೆ ಚೆನ್ನಾಗಿ ನೆಂತಿರುತ್ತೆ. ನೋಡ್ತಾ ಇದ್ದೀರಾ ಕಡಲೆಬೇಳೆ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಮೊದಲೇ ನಾನು ಮಿಕ್ಸಿ ಜಾರಲ್ಲಿ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕಾಳು ಮೆಣಸು ಇಷ್ಟನ್ನು ಗ್ರೈಂಡ್ ಮಾಡ್ಕೊಂಡು ನೈಸಾಗಿ ಪೌಡ್ರ್ ಮಾಡಿಕೊಂಡು ಮೇಲೆ ಕಡಲೆಬೇಳೆ ಹಾಕಿ ಅದನ್ನು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೆ. ಮತ್ತು ಸ್ವಲ್ಪ ಕಡಲೆಬೇಳೆನ ಎತ್ತಿಟ್ಕೊಂಡು ಜೊತೆಗೆ ಮಿಕ್ಸ್ ಮಾಡಿದೆ ಹಿಟ್ಟಿನ ಜೊತೆಗೆ. ಅದಕ್ಕೆ ಮೇಲಿಂದ ಅಕ್ಕಿ ಹಿಟ್ಟು ಹಾಕಿದೆ. ಇದೇ ಒಂದು ಸಣ್ಣ ಟ್ರಿಕ್. ಮೇಲಿಂದ ಸ್ವಲ್ಪ ಒಂದು 2 ಚಮಚದಷ್ಟು ಅಥವಾ ಇನ್ನೂ ಬೇಕು ಅಂದರೆ ಇನ್ನೂ ಒಂದು 2 ಚಮಚ ಎಕ್ಸ್ಟ್ರಾ ಹಾಕಿ, ಏನು ತೊಂದರೆ ಆಗಲ್ಲ, ಗರ್ಗರಿಯಾಗಿ ಬರುತ್ತೆ ವಡೆ. ಇದೇ ಟ್ರಿಕ್ಕು. ಮೇಲಿಂದ ಅಕ್ಕಿ ಹಿಟ್ಟು ಹಾಕೋಬೇಕು, ಆವಾಗಲೇ ವಡೆ ಗರ್ಗರಿಯಾಗಿ ಬರೋದು. ಜೊತೆಗೆ ಸಬ್ಬಸಿಗೆ ಸೊಪ್ಪು ಮತ್ತು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಹಿಂದೆಯೇ ಕರಿಯೋಕ್ಕೆ ಶುರು ಮಾಡಿ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಗರ್ಗರಿಯಾಗಿ ಬಂದಿದೆ. ರುಚಿನೂ ಅಷ್ಟೇ ಭಾಳ ತುಂಬ ಚೆನ್ನಾಗಿರುತ್ತೆ.